ಹಾಗೆ ಹೀಗೆ ಹೋಗಿ ಇವತ್ತೊಂದು ಹಲಸಿನ ಹಣ್ಣು ತಗೊಂಡು ಬಂದಿದ್ದು ನಾವು. ಚೆನ್ನಾಗಿದೆ ಅಂತ ತಗೊಂಡು ಬಂದಿದ್ದು, ಆದರೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕಾಗಲ್ಲ, ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಅಲ್ಲೇ ನೋಡಿದರೆ ನಮಗೆ ಚೆನ್ನಾಗಿರುವ ಹಲಸಿನ ಹಣ್ಣು ಸಿಗ್ತಾಯಿತ್ತು. ಯಾವ ಸೀಸನಲ್ಲಿ ನಾವು ಯಾವ ಹಣ್ಣು ತಿನ್ನಬೇಕೋ ಆ ಹಣ್ಣನ್ನು ತಿನ್ನಲೇಬೇಕು. ಈ ಸೀಸನ್ ಕಳೆದ ಮೇಲೆ ನಮಗೆ ಹಲಸಿನ ಹಣ್ಣು, ಮಾವಿನ ಹಣ್ಣೆಲ್ಲ ಸಿಗೋದು ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ಅದದು ಸೀಸನಲ್ಲಿ ಅದದು ಹಣ್ಣನ್ನು ತಂದು ತಿನ್ನಬೇಕು. ಇರುವ ಜೀವನ ಒಂದೇ ಅಲ್ವಾ? ಮತ್ತು ಇದನ್ನೆಲ್ಲ ನಾವು ತಿನ್ನಲಿಕ್ಕೆ ಹುಟ್ಟಿ ಬರೋದಿಲ್ಲ. ನನಗೆ ಹಲಸಿನ ಹಣ್ಣು ಇಷ್ಟ ಆದರೆ ಅದನ್ನು ತುಂಡು ಮಾಡಿ ಎಲ್ಲರಿಗೆ ಹಂಚೋದು ಬಹಳ ಕಷ್ಟ. ಯಾಕಂದರೆ ಅದರಲ್ಲಿ ಮಯಾಣ ಎಲ್ಲ ಆಗುತ್ತಲ್ವ, ಸ್ವಲ್ಪ ಕಷ್ಟ ಅದು ಆಗುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮಕ್ಕಳ ಹತ್ರನೇ ಕಟ್ ಮಾಡಲಿಕ್ಕೆ ಬಿಟ್ಟಿದ್ದು. ಹಾಗಾಗಿ ಈಗ ನಮ್ಮ ಮಗ ಕಟ್ ಮಾಡ್ತಾ ಇದ್ದಾನೆ ಅದನ್ನು. ನನಗೆ ತಿನ್ನೋದೊಂದೇ ಕೆಲಸ. ಟೇಸ್ಟಿಯಾಗಿತ್ತು, ಆದರೆ ಈ ಸೋಳೆ ದಪ್ಪ ಇರಲಿಲ್ಲ. ಈ ಹೊರಗಡೆ ಹಲಸಿನ ಹಣ್ಣಿನ ಹೊರಗಡೆ ಮುಳ್ಳು ದಪ್ಪ ದಪ್ಪ ಇದ್ದರೆ ಹಲಸಿನ ಹಣ್ಣಿನ ಸೋಳೆ ಕೂಡ ದಪ್ಪ ದಪ್ಪ ಇರುತ್ತೆ. ಆದರೂ ಪರವಾಗಿಲ್ಲ, ಏನು ಕೆಮಿಕಲ್ ಹಾಕಿ ಏನು ಹಣ್ಣು ಮಾಡಿದ್ದಲ್ಲ ಇದು, ಗೊತ್ತಾಗುತ್ತೆ, ತಾನಾಗಿ ಹಣ್ಣಾಗಿರೋದು. ಹಾಗೆ ಎಲ್ಲರೂ ಈ ಸೀಸನಲ್ಲಿ ಹಲಸಿನ ಹಣ್ಣು ತಂದು ತಿನ್ನಿ. ನಮ್ಮ ಊರಿಗೆ ಹೋದ್ರೆಲ್ಲ ಫ್ರೀಯಾಗೇ ನಮಗೆ ಕೊಡ್ತಾರೆ ಹಲಸಿನ ಹಣ್ಣೆಲ್ಲ. ನಮ್ಮ ತಾಯಿ ಮನೇಲಿ ಹಲಸಿನ ಹಣ್ಣು ಮರ ಇದೆ. ಅಲ್ಲಿ ಇಲ್ಲಿ ಥರ ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಅಂತ ಇಲ್ಲ ಇಲ್ಲಿ. ಮತ್ತು ನಾವು ಕೊಡಲೇಬೇಕು ಬೇರೆ ಕಡೆಯಿಂದೆಲ್ಲ ತಂದು, ಅದರ ಗಾಡಿದು ಚಾರ್ಜ್, ಆಮೇಲೆ ಮಧ್ಯವರ್ತಿಗಳು, ಆಮೇಲೆ ಮಾರಾಟ ಮಾಡುವವರು, ಇದನ್ನು ಬೆಳೆಸೋರು ಎಲ್ಲ ಲೆಕ್ಕ ಹಾಕಿದಾಗ ಒಂದು ಹಲಸಿನ ಹಣ್ಣಿಗೆ ಇನ್ನೂರಿಂದ ಸಾವಿರ ರೂಪಾಯಿವರೆಗೆ ಬೀಳ್ಬೋದು, ದೊಡ್ಡ ದೊಡ್ಡದೆಲ್ಲ. ಹಾಗೆ ನೋಡಿ, ಹಾಗೆ ನಾನು ಹೊಟ್ಟೆ ತುಂಬ ಹಲಸಿನ ಹಣ್ಣು ತಿಂದೆ, ನೀವು ಕೂಡ ತಿನ್ನಿ. ನಮಗೆ ಇದು ಈ ಸಲ ನಾಲ್ಕನೆಯ ಹಲಸಿನ ಹಣ್ಣು. ಪ್ರತಿಯೊಬ್ಬರು ಹಲಸಿನ ಹಣ್ಣು ಖರೀದಿ ಮಾಡಿ ತಿನ್ನಿ. ಇನ್ನು ಕೆಲವು ಕಡೆ ಹಲಸಿನ ಹಣ್ಣು ಮೇಳ ಎಲ್ಲ ಬರುತ್ತಲ್ಲ, ಹಾಗೆಲ್ಲ ಒಳ್ಳೊಳ್ಳೆ ಹಣ್ಣುಗಳು ಸಿಗುತ್ತೆ. ಇದರಲ್ಲಿ ವಿಭಿನ್ನ ಬಣ್ಣದ ಹಣ್ಣುಗಳು ಕೂಡ ಬರುತ್ತೆ ನೋಡಿ. ಹಾಗೆ ನನ್ನ ದೊಡ್ಡ ಅಡುಗೆ ವಿಡಿಯೋ ಎಲ್ಲ ನೋಡಬೇಕಂದ್ರೆ ಶಾರ್ಟ್ ಬಿಟ್ಟು ವೀಡಿಯೋಗೆ ಬನ್ನಿ, ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟೇ ನನ್ನ ಆಶೀರ್ವಾದ. ಟಾಟಾ, ಬಾಯ್, ಟೇಕ್ ಕೇರ್. ಇಲ್ಲಿ ನೋಡಿ, ನಾನು ವೀಡಿಯೋ ಮಾಡೋಕೆ ಏನು ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ಇದ್ದಾನಲ್ವ ನಮ್ಮ ತಮ್ಮನ ಮಗ, ಅದಾಗಲೇ ನನ್ನ ಕೈಯಿಂದ ಎರಡು ಸಲ ಬಿದ್ದಾಯ್ತು ಅವನಿಗೆ. ಅವನು ನೋಡಿ ಏನೆಲ್ಲ ಮಾತಾಡ್ತಾ ಇದ್ದಾನೆ ನಾನು. ಟಾಟಾ, ಬಾಯ್.